ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 673ನೆಯ ನಾಮ ಬೃಹತಿ. ಬೃಹತ್ತಾದವಳು, ಅತ್ಯಂತ ದೊಡ್ಡವಳು. ಪೂಜ್ಯತೆಯಲ್ಲಿ ಆ ಜಗನ್ಮಾತೆಗಿಂತ ಮುಖ್ಯರಾದವರು ಬೇರೆ ಯಾರೂ ಇಲ್ಲದೆ ಇರೋದ್ರಿಂದ ಆಕೆನೇ ಸರ್ವಶ್ರೇಷ್ಠಳು. ಸರ್ವವ್ಯಾಪಿಯಾಗಿರೋದ್ರಿಂದ ಗಾತ್ರದಲ್ಲೂ ಸಹ ಬೃಹತ್ ಸ್ವರೂಪಿ. ಅಣೋರಣೀಯಾನ್ ಮಹತೋ ಮಹೀಯಾನ್ ಅನ್ನೋ ಉಕ್ತಿಯಂತೆ ಅಣುವಿಗಿಂತ ಅಣು, ಮಹತ್ತಿಗಿಂತ ಮಹತ್ತಳಾದವಳು ಆ ಪರಬ್ರಹ್ಮ ಸ್ವರೂಪಿಣಿಯಾಗಿರುವಂತಹ ಶ್ರೀಮಾತೆ. ಹಾಗೆ 36 ಅಕ್ಷರಗಳಿಂದ ಕೂಡಿರುವಂತಹ ಬೃಹತಿ ಛಂದಸ್ಸು ಛಂದಸ್ಸುಗಳಲ್ಲೇ ಅತ್ಯಂತ ದೊಡ್ಡದು. ಆ ಬೃಹತಿ ಛಂದಸ್ವರೂಪಿಣಿನೂ ಶ್ರೀಮಾತೆನೇ. ಜಗತ್ತಿನಲ್ಲಿ ನಾವೇನೇನು ಕಾಣ್ತೀವೋ ಅದೆಲ್ಲದಕ್ಕಿಂತ ಬೃಹತ್ತಾಕಾರದಲ್ಲಿರುವವಳು, ಬೃಹತ್ ಸ್ವರೂಪದಲ್ಲಿ ಇರುವಂಥವಳು, ಎಲ್ಲವನ್ನ ಆವರಿಸಿರುವಂಥವಳು ಆ ಜಗನ್ಮಾತೆ. 674ನೆಯ ನಾಮ ಬ್ರಾಹ್ಮಣಿ. ಬ್ರಾಹ್ಮಣೀ ಸ್ವರೂಪಿ. ಬ್ರಹ್ಮಣ ಆತ್ಮಾನಂ ಇತರಾಂಶ್ಚ ನಯತಿ ಇತಿ ಬ್ರಾಹ್ಮಣ ಅನ್ನುವಂತೆ ಉಪಾಸಕನನ್ನು ಪರಬ್ರಹ್ಮನಲ್ಲಿ ಐಕ್ಯಗೊಳಿಸೋದು ಬ್ರಾಹ್ಮಣ ಅಂತ ಅನ್ಸ್ಕೊಳ್ಳುತ್ತೆ. ಇಂತಹ ಜ್ಞಾನವನ್ನು ಉಪಾಸಕರಲ್ಲಿ ಉಂಟು ಮಾಡೋವಳು ಆ ಜ್ಞಾನ ಸ್ವರೂಪಿಣಿನೇ ಆಗಿರುವಂತಹ ಆ ಜಗನ್ಮಾತೆ. ವೇದ ಮಂತ್ರಗಳನ್ನು ಯಜ್ಞ ಇತ್ಯಾದಿ ಕರ್ಮಗಳಿಗೆ ಅನುಗುಣವಾಗಿ ಬೋಧಿಸೋದು ಸಹ ಬ್ರಾಹ್ಮಣ ಅನ್ಸುತ್ತೆ. ಹಾಗಾಗಿ ಕರ್ಮಕಾಂಡದ ವಿದ್ಯಾರೂಪಿಯೂ ಸಹ ಆ ಶ್ರೀಮಾತೆನೇ. ಜ್ಞಾನಕಾಂಡ ಕರ್ಮಕಾಂಡಗಳನ್ನು ಬೋಧಿಸುವವಳು, ಅವುಗಳಿಗೆ ಅನುಸಾರವಾಗಿ ಉತ್ತಮ ಫಲಗಳನ್ನು ನೀಡುವವಳು ಸಹ ಆ ಶ್ರೀಮಾತೆನೇ. 675ನೆಯ ನಾಮ ಬ್ರಾಹ್ಮಿ. ಬ್ರಾಹ್ಮೀ ಸ್ವರೂಪಿ, ವಾಕ್ಸ್ವರೂಪಳು, ವಾಗ್ದೇವಿ. ಪರಬ್ರಹ್ಮ ಶಕ್ತಿಯಾದಂತಹ ಶ್ರೀ ಸರಸ್ವತಿ ದೇವಿಯನ್ನು ಬ್ರಾಹ್ಮಿ ಅಂತ ಕರೆಯಲಾಗಿದೆ. ಆ ರೂಪದಲ್ಲಿ ಪ್ರಕಟ ಆಗೋಳು ಸಹ ಆ ಶ್ರೀದೇವಿನೇ.
ಸಪ್ತಮಾತೃಕೆಯಲ್ಲಿ ಒಬ್ಬಳಾಗಿದ್ದಾಳೆ ಬ್ರಾಹ್ಮಿ. ಹಾಗೆ ಒಂದು ಮುಹೂರ್ತಕ್ಕೂ ಬ್ರಾಹ್ಮಿ ಅನ್ನುವಂತಹ ಹೆಸರಿದೆ. ರಾತ್ರಿಯ ಕೊನೆಯ ಯಾಮ ಅಂದರೆ ಅರುಣೋದಯಕ್ಕೆ ಪೂರ್ವದಲ್ಲಿ ಒಂದು ಮುಹೂರ್ತ ಕಾಲ ಬ್ರಾಹ್ಮಿ ಮುಹೂರ್ತ. ಒಂದು ಮುಹೂರ್ತ ಅಂದರೆ 48 ನಿಮಿಷಗಳು. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಮನಸ್ಸು ತುಂಬ ನಿರ್ಮಲವಾಗಿರೋದ್ರಿಂದ, ಹಾಗೆ ವಾತಾವರಣವೂ ಅತ್ಯಂತ ಶಾಂತವಾಗಿರೋದ್ರಿಂದ ಈ ಸಮಯದಲ್ಲಿ ಧರ್ಮಾರ್ಥಗಳ ವಿಷಯವಾಗಿ, ವೇದಾರ್ಥಗಳ ವಿಷಯವಾಗಿಯೂ ಚಿಂತಿಸಬೇಕು. ಸಾಧನೆಗೆ ಉತ್ತಮ ಕಾಲ ಅಂದರೆ ಈ ಸಮಯ. ಅಂತಹ ಆ ಸಾಧಕರನ್ನು ಸಾಧನೆಯ ಮಾರ್ಗದಲ್ಲಿ ಕರ್ಕೊಂಡು ಹೋಗೋದಕ್ಕೆ ಉತ್ತಮ ಕಾಲವಾಗಿ ತಾನೇ ಅವರಿಗೆ ಮಾರ್ಗದರ್ಶನವನ್ನು ನೀಡ್ತಾ ಇರುವಂಥವಳು ಸಹ ಆ ಜಗನ್ಮಾತೆನೇ. 676ನೆಯ ನಾಮ ಬ್ರಹ್ಮಾನಂದ, ಬ್ರಹ್ಮಾನಂದ ಸ್ವರೂಪಿ. ಪರಬ್ರಹ್ಮ ಸ್ವರೂಪಿಣಿಯಾಗಿರುವಂತಹ ಶ್ರೀಮಾತೆಯ ಸ್ವರೂಪನೇ ಆನಂದ. ಈ ಬ್ರಹ್ಮಾನಂದನೇ ಪರಮ ಸುಖದಾಯಕವಾದಂತಹ ಶಾಶ್ವತವಾದಂತಹ ಆನಂದ. ಇದಕ್ಕೆ ಸಮಾನವಾದಂತಹ ಬೇರೆ ಯಾವ ಆನಂದವನ್ನು ನಾವು ಜಗತ್ತಿನಲ್ಲಿ ಕಾಣಕ್ಕೆ ಸಾಧ್ಯ ಇಲ್ಲ. ತೈತ್ತರಿಯ ಉಪನಿಷತ್ತು ಇದ್ರ ಬಗ್ಗೆ ತಿಳಿಸತ್ತೆ. ಆನಂದಾದ್ಯೇವ ಖಲ್ವಿಮಾನಿ ಭೂತಾನಿ ಜಾಯಂತೆ ಆನಂದೇನ ಜಾತಾನಿ ಜೀವಂತಿ ಆನಂದಂ ಪ್ರಯಂತ್ಯಭಿಸಂವಿಶಂತೀತಿ. ಆನಂದದಿಂದಲೇ ಎಲ್ಲ ಜೀವಿಗಳು ಹುಟ್ಟಿರೋದು. ಆ ಆನಂದದಿಂದಲೇ ಹುಟ್ಟಿದ ಜೀವಿಗಳೆಲ್ಲ ಜೀವಿಸ್ತಾ ಇರೋದು. ಅಂತ್ಯದಲ್ಲಿ ಹೋಗಿ ಸೇರೋದು ಸಹ ಆ ಆನಂದವನ್ನೇ. ಧ್ಯಾನದಿಂದ ಜಾಗೃತವಾದಂತಹ ಶ್ರೀ ಕುಂಡಲಿನಿ ಶಕ್ತಿ ಸಹಸ್ರಾರವನ್ನು ತಲುಪಿದಾಗ ಬ್ರಹ್ಮಾನಂದ ಉಂಟಾಗುತ್ತೆ. ಅಜ್ಞಾನ ಅವಿದ್ಯೆಗಳನ್ನೆಲ್ಲ ನಾಶಪಡಿಸಿ ಸ್ವಸ್ವರೂಪದಲ್ಲಿ ನೆಲೆ ನಿಲ್ಲೋದೇ ಬ್ರಹ್ಮಾನಂದ. ಶಿವಶಕ್ತಿಯರ ಐಕ್ಯತೆಯಿಂದ ಉಂಟಾಗುವಂತಹ ದಿವ್ಯಾನಂದ, ಸಹಜಾನಂದ, ಶಾಶ್ವತಾನಂದ. ಇಂತಹ ಆನಂದ ಸ್ವರೂಪಿಣಿ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಶ್ರೀಮಾತೆ. ಆಕೆ ಆನಂದ ಸ್ವರೂಪಿ. ಆದ್ದರಿಂದಲೇ ಯೋಗಿಗಳು, ಸಾಧಕರು, ಮುಮುಕ್ಷುಗಳು ಆಕೆಯ ಸಾಕ್ಷಾತ್ಕಾರಕ್ಕಾಗಿ ಹಂಬಲಿಸ್ತಾರೆ. ಆ ಒಂದು ದಿವ್ಯಾನಂದವನ್ನು ತಮ್ಮದಾಗಿಸಿಕೊಳ್ಳಕ್ಕಾಗಿ ಜೀವನ ಪರ್ಯಂತವೂ ಅವರು ಸಾಧನೆಯ ಮಾರ್ಗದಲ್ಲಿ ತೊಡಗ್ತಾರೆ. ಯಾಕೆಂದರೆ ಅವರ ಅರಿವಿಗೆ ಬಂದಿರತ್ತೆ, ಲೌಕಿಕವಾದ ಯಾವ ಆನಂದವೂ ಶಾಶ್ವತವಲ್ಲ, ಅದೆಲ್ಲವೂ ನಶ್ವರ. ಪಡ್ಕೊಳ್ಳೋದಾದರೆ ನಶಿಸಿ ಹೋಗದ ಆನಂದವನ್ನು ಪಡ್ಕೋಬೇಕು. ಹಾಗಾಗಿ ಆ ಸಚ್ಚಿದಾನಂದ ಸ್ವರೂಪ ಆನಂದವನ್ನು ಅನುಭವಿಸೋಕ್ಕಾಗಿ ಹಾತೊರೆಯತ್ತೆ ಆ ಯೋಗಿಗಳ ಮನಸ್ಸು.
677ನೆಯ ನಾಮ ಬಲಿಪ್ರಿಯ, ಬಲಿಪ್ರಿಯಳು. ಬಲಿ ಅಂದರೆ ಪೂಜೆ, ಆಹುತಿ, ಅರ್ಪಣೆ, ಹೀಗೆ ಅರ್ಥಗಳಿವೆ. ಆ ಜಗನ್ಮಾತೆಯಿಂದ ಸಂರಕ್ಷಿತರಾಗಿರುವಂತಹ ನಾವು ಆಕೆಗೆ ನಮ್ಮ ಕೃತಜ್ಞತೆಯನ್ನು ಅರ್ಪಿಸೋಕ್ಕಾಗಿ ಹೂವು, ಹಣ್ಣು, ನೈವೇದ್ಯ ಇವನ್ನೆಲ್ಲ ಅರ್ಪಣೆ ಮಾಡ್ತೀವಿ. ಆಕೆಯ ಸೃಷ್ಟಿಯಿಂದ ಪಡೆದದ್ದನ್ನು ಭಕ್ತಿಪೂರ್ವಕವಾಗಿ ಆ ಮಾತೆಗೆ ಸಮರ್ಪಿಸೋದೇ ಬಲಿ. ಪತ್ರಂ ಪುಷ್ಪಂ ಫಲಂ ತೋಯಂ ಯದ್ಭಕ್ತ್ಯಾಮೇ ಪ್ರಯಚ್ಛತಿ ಅನ್ನೋ ಗೀತಾಚಾರ್ಯನ ನುಡಿಯಂತೆ ನಮ್ಮಲ್ಲಿರುವಂತಹ ಯಾವುದೇ ವಸ್ತು, ಆಹಾರವನ್ನು ಶ್ರದ್ಧಾಭಕ್ತಿಗಳಿಂದ ಆ ಜಗನ್ಮಾತೆಗೆ ಅರ್ಪಿಸಿದ್ದೆ ಆದರೆ ಅದರಿಂದ ಪರಮ ಪ್ರೀತಿಯನ್ನು ಹೊಂದುತ್ತಾಳೆ ಆ ತಾಯಿ. ಬಲಿಕರ್ಮ ಅಂದರೆ ಭೂತಯಜ್ಞ ಅನ್ನೋ ಮಾತು ಇದೆ. ಗೃಹಸ್ಥ ಪ್ರತಿನಿತ್ಯ ಮಾಡಬೇಕಾದಂತಹ ಪಂಚಮಹಾಯಜ್ಞಗಳಲ್ಲಿ ಇದು ಒಂದು. ಮೊದಲನೇದು ವೇದಾಭ್ಯಾಸ, ಅದನ್ನು ಬ್ರಹ್ಮಯಜ್ಞ ಅಂತ ಕರೆದಿರೋದು. ಅನಂತರ ಎರಡನೇದು ಹೋಮ, ಅಗ್ನಿ ಕಾರ್ಯ, ಇವುಗಳು ದೇವಯಜ್ಞ. ಮೂರನೇದು ಅತಿಥಿ ಸತ್ಕಾರ, ಇದು ಮನುಷ್ಯ ಯಜ್ಞ. ನಾಲ್ಕನೇದು ಪಿತೃತರ್ಪಣ, ಇದು ಪಿತೃಯಜ್ಞ. ಐದನೇದು ಪ್ರಾಣಿಗಳನ್ನು ತೃಪ್ತಿಪಡಿಸೋದು, ಇದನ್ನು ಭೂತಯಜ್ಞ ಅಂತ ಕರೆದಿದ್ದಾರೆ. ಶ್ರೇಯಸ್ಸನ್ನು ಬಯಸುವಂತಹ ಗೃಹಸ್ಥರ ಈ ರೀತಿಯ ಸಾತ್ವಿಕ ಕರ್ಮಗಳಿಂದ ಸುಪ್ರೀತಳಾಗ್ತಾಳೆ ಆ ಜಗನ್ಮಾತೆ. ನಮ್ಮಲ್ಲಿರುವಂತಹ ದ್ವೇಷ, ಅಸೂಯೆ, ಅಹಂಕಾರ ಇವನ್ನೆಲ್ಲ ಬಲಿ ಕೊಟ್ಟು ಮನಸ್ಸನ್ನು ಪರಿಶುದ್ಧಗೊಳಿಸ್ಕೊಂಡು ಮಾತೆಗೆ ನಾವು ಶರಣಾದರೆ ಸಂಪೂರ್ಣ ಸುಖವನ್ನು, ಅಂದರೆ ಬ್ರಹ್ಮಾನಂದವನ್ನು ಅನುಗ್ರಹಿಸ್ತಾಳೆ ಆ ಜಗನ್ಮಾತೆ. 678ನೆಯ ನಾಮ ಭಾಷಾರೂಪ, ಭಾಷಾ ಸ್ವರೂಪಿ. ಜಗತ್ತಿನ ಸಕಲ ಪ್ರಾಣಿಗಳೂ ಉಚ್ಚರಿಸುವಂತಹ ಭಾಷೆಯ ಸ್ವರೂಪವಾಗಿದ್ದಾಳೆ ಆ ತಾಯಿ. ವಾಕ್ ಸ್ವರೂಪಿಣಿಯಾಗಿರೋ ಈಕೆಯಿಂದಲೇ ಸಕಲ ಶಬ್ದಗಳೂ ಸಹ ನಿಷ್ಪನ್ನವಾಗಿರುತ್ತೆ. ಯಾವ ಭಾಷೆಯಿಂದ ನಾವು ಮಾತೆಯನ್ನು ಸ್ತುತಿಸಿ ಕೀರ್ತಿಸಿದ್ರು ನಮ್ಮ ಒಳಗಿರುವಂತಹ ಭಾವನೆಗೆ ಸ್ಪಂದಿಸಿ ಅನುಗ್ರಹವನ್ನು ನೀಡ್ತಾಳೆ ಆಕೆ. ಭಾಷೆಗೂ ಮೀರಿದಂತಹ ಭಕ್ತಿ ಭಾವ ನಮ್ಮ ಹೃದಯದಲ್ಲಿ ತುಂಬಿಕೊಂಡಾಗ ಯಾವ ಭಾಷೆಗೂ ಮಾತಿಗೂ ಅಲ್ಲಿ ಅವಕಾಶವೇ ಇರೋದಿಲ್ಲ. ಭಾವನೆಯಿಂದ, ಕೇವಲ ಭಾವನೆಯಿಂದ ಆಕೆಯೊಡನೆ ನಾವು ಸಂಪರ್ಕಿಸಬಹುದು. ಯಾವ ಒಂದು ನಿರ್ದಿಷ್ಟ ಭಾಷೆಗೆ ಸೀಮಿತಳಾಗಿಲ್ಲ ಪರಬ್ರಹ್ಮ ಸ್ವರೂಪಿ. ಹಾಗಾಗಿ ವೈವಿಧ್ಯ ಭಾಷೆಗಳನ್ನಾಡುವಂತಹ ಸಕಲ ಜೀವ ಜಂತುಗಳನ್ನು ಸಲಹಿ ಅನುಗ್ರಹಿಸ್ತಾ ಇದ್ದಾಳೆ ಮಾತೆ. ಇದರಿಂದ ನಾವು ಈ ಭಾಷೆಯಲ್ಲಿ ಮಾತೆಯನ್ನು ಕರಿಬೋದಾ, ಸಂಸ್ಕೃತದಲ್ಲೇ ಸ್ತೋತ್ರಗಳನ್ನು ಹೇಳಬೇಕಾ, ನಮಗೆ ಸಂಸ್ಕೃತ ಬರಲ್ವಲ್ಲ, ಮಂತ್ರಗಳನ್ನು ಉಚ್ಚಾರ ಮಾಡೋದಕ್ಕೂ ಬರಲ್ವಲ್ಲ ಅಂತ ನಾವು ಖೇದ ಪಡಬೇಕಾಗಿಲ್ಲ.
ಹೃದಯದ ಅಂತರಾಳದಿಂದ ನಾವು ಮಾತೆಯನ್ನು ಯಾವ ಭಾಷೆಯಲ್ಲಿ ಸ್ತುತಿಸಿದ್ರು, ಭಾಷೆಯನ್ನು ಸೃಷ್ಟಿ ಮಾಡಿದವಳೇ ಆಕೆ, ಜೀವಿಗಳನ್ನು ಸೃಷ್ಟಿ ಮಾಡಿದವಳೇ ಆಕೆ. ಹಾಗಾಗಿ ಜೀವಿಗಳು ಆಡುವಂತಹ ಪ್ರತಿಯೊಂದು ಭಾಷೆಯು ಆಕೆಗೆ ವೇದ್ಯ. ಈ ನಮ್ಮ ನಮ್ಮ ಭಾಷೆಯಿಂದ ನಾವು ಭಕ್ತಿಪೂರ್ವಕವಾಗಿ ಮಾತೆಯನ್ನು ಸ್ತುತಿಸಿದ್ದೇ ಆದರೆ ಆ ಭಕ್ತಿಗೆ ಒಲಿದು ನಮ್ಮನ್ನು ರಕ್ಷಿಸುವಂಥವಳು ಆ ತಾಯಿ. 679ನೆಯ ನಾಮ ಬೃಹತ್ ಸೇನಾ, ಬೃಹತ್ತಾದ ಸೈನ್ಯವನ್ನು ಹೊಂದಿರುವಂಥವಳು. ಬ್ರಹ್ಮಾಂಡವನ್ನೆಲ್ಲ ರಕ್ಷಿಸುವಂತಹ ಶ್ರೀಮಾತೆಯ ಅಪಾರ ಸೈನ್ಯ ಎಂದಿಗೂ ಸೋಲನ್ನೇ ತಿಳಿದಿಲ್ಲ. ಆಕೆಯ ಶಕ್ತಿ ಸೈನ್ಯಕ್ಕೆ ಸಮಸ್ತ ದೇವಗಣಗಳು, ಅಸಂಖ್ಯಾತ ಆನೆ, ಕುದುರೆ, ರಥ ಇವೆಲ್ಲವೂ ಸಹ ನೆರವನ್ನು ನೀಡಿವೆ. ಸಾತ್ವಿಕ, ಧಾರ್ಮಿಕ, ನೈತಿಕ ಮತ್ತು ಜ್ಞಾನಶಕ್ತಿಯೇ ಆ ಮಾತೆಯ ಅಜೇಯವಾದಂತಹ ಸೈನ್ಯ. ರಜಸ್ತಮ ಗುಣಗಳಿಂದ ಉನ್ಮತ್ತರಾಗಿರುವಂತಹ ಸಮಸ್ತ ರಾಕ್ಷಸ ಗಣವನ್ನು ಸತ್ವಗುಣದ ಶಕ್ತಿ ಸೈನ್ಯ ನಿರಾಯಾಸವಾಗಿ ಸಂಹರಿಸತ್ತೆ. ಮನುಷ್ಯನಲ್ಲಿರೋ ತಮೋಗುಣ ಎಷ್ಟೇ ಪ್ರಬಲವಾಗಿದ್ರೂ ಕೊನೆಗೆ ಜಯ ಗಳಿಸೋದು ಮತ್ತು ಸ್ಥಿರವಾಗಿ ಉಳ್ಕೊಳ್ಳೋದು ಸತ್ವಗುಣ ಮಾತ್ರ ಅನ್ನೋದನ್ನ ಇಲ್ಲಿ ಗಮನಿಸ್ಬೋದು. ಲೋಕದಲ್ಲಿ ನಾವು ಕಾಣ್ತಾ ಇರ್ತೀವಿ, ನಾವು ಎಷ್ಟೋ ಸತಿ ಅನ್ಕೋಬಹುದು, ಇವರು ಎಷ್ಟು ಕೆಟ್ಟವರು, ಅವರು ಆರಾಮಾಗಿದ್ದಾರೆ, ಸುಖವಾಗಿದ್ದಾರೆ, ಸಂತೋಷವಾಗಿದ್ದಾರೆ, ಹಾಗೆ ಮತ್ತೊಂದು ಕಡೆ ಎಷ್ಟು ಒಳ್ಳೆಯವರವರು ಕಷ್ಟಪಡ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ನಮ್ಗನ್ಸುತ್ತೆ. ಆದರೆ ತಮೋಗುಣ ಅಥವಾ ಅಜ್ಞಾನ ಅಥವಾ ದುರಹಂಕಾರ ಮೆರೀತಿದೆ ಅಂದರೆ ಅದು ಶಾಶ್ವತವಾದದ್ದಲ್ಲ, ಅದು ಕ್ಷಣಿಕವಾದದ್ದು. ಆದರೆ ಸಹನೆ ಇರುವಂತಹ ಸಾತ್ವಿಕರು ತಮ್ಮ ತಾಳ್ಮೆಯಿಂದ, ಸಹನಾ ಗುಣದಿಂದ ಮಾತೆಗೆ ಶರಣಾಗಿ ಸಂಪೂರ್ಣ ತಮ್ಮೆಲ್ಲ ಅಹಂಕಾರವನ್ನು ತ್ಯಜಿಸಿ ಮಾತೆಗೆ ವಿನೀತರಾದರೆ ಕೊನೆಯಲ್ಲಿ ಜಯಗಳಿಸೋದು ಆ ಸಾತ್ವಿಕ ಗುಣವೇ. ಸತ್ಯವೇ ಕಡೆಯಲ್ಲಿ ಜಯವನ್ನು ಗಳಿಸೋದು. ಅದಕ್ಕಾಗಿ ಸತ್ಯಮೇವ ಜಯತೆ ಅನ್ನೋ ಧ್ಯೇಯ ವಾಕ್ಯವೇ ಇದೆ. ಈ ಕಡೆಗೆ ಉಳಿಯೋದು ಆ ಸತ್ವಗುಣ ಮಾತ್ರ ಶಾಶ್ವತವಾಗಿ. ಅಂತಹ ಸಾತ್ವಿಕ ಗುಣದ ಸೈನ್ಯದಿಂದ ಸಮಸ್ತ ದುಷ್ಟ ಗುಣವನ್ನು, ಅಂದರೆ ರಾಕ್ಷಸರನ್ನು, ಅಸುರತ್ವವನ್ನು ಸಂಹಾರ ಮಾಡಿದವಳು ಆ ಜಗನ್ಮಾತೆ. 680ನೆಯ ನಾಮ ಭಾವಾಭಾವ ವಿವರ್ಜಿತ, ಭಾವ ಅಭಾವಗಳಿಂದ ಬಿಡಲ್ಪಟ್ಟಿರುವಂಥವಳು. ಜಗತ್ತಿನ ರೂಪವೇ ಆಗಿರುವಂತಹ ಆ ಮಾತೆ ಭಾವರೂಪನೂ ಅಲ್ಲ, ಅಭಾವರೂಪನೂ ಅಲ್ಲ. ನಮ್ಮ ಭಾವನೆಯ ಹಿಡಿತಕ್ಕೆ ಸಿಗೋಳಲ್ಲ ಆ ಮಾತೆ. ಹಾಗೆಯೇ ಅಭಾವರೂಪವಾದಂತಹ ಶೂನ್ಯವೂ ಅಲ್ಲ. ಶುದ್ಧ ಚೈತನ್ಯ ಸ್ವರೂಪಿಯಾದಂತಹ ಆ ಮಾತೆಯನ್ನು ನಮ್ಮ ಭಾವನೆಗಳಿಂದ ಅಳೆಯೋದಕ್ಕೆ, ತಿಳಿಯೋದಕ್ಕೆ ಸಾಧ್ಯವಿಲ್ಲ.
ಚೈತನ್ಯ ಶಕ್ತಿ ಈ ಮನುಷ್ಯನ ಭಾವನೆಯನ್ನು ಮೀರಿದ್ದು. ಶುದ್ಧ ಚೈತನ್ಯ ಆಗಿರೋದರಿಂದ ಶೂನ್ಯ ಅಂತೂ ಅಲ್ಲ, ಎಲ್ಲೆಲ್ಲೂ ಆಕೆಯ ಅಸ್ತಿತ್ವನೇ ಇರೋದರಿಂದ ಅಭಾವರೂಪಿನೂ ಅಲ್ಲ. ಭಾವ ಅಭಾವ ಇದೆಲ್ಲ ಬಾಧಿಸೋದು ಈ ಜನನ ಮರಣಗಳ ನಡುವೆ ಇರುವಂತಹ ಈ ಜಗತ್ತಿಗೆ. ನಿತ್ಯಳು, ಅಜಳು, ಅಮರಳು ಆದಂತಹ ಮಾತೆ ಸತ್ಯಜ್ಞಾನಾನಂದ ರೂಪಿ. ಇದಕ್ಕೊಂದು ಉದಾಹರಣೆ ಕೊಡ್ಬೋದು. ಉಪ್ಪು ಒಂದ್ಸತಿ ನೀರನ್ನು ನಾನು ಸಂಧಿಸಬೇಕು, ನೀರಿನ ಹತ್ತಿರ ಹೋಗಿ ಅದನ್ನ ಭೇಟಿಯಾಗಬೇಕು ಅಂತ ನೀರನ್ನು ಸಂಧಿಸೋಕ್ಕೆ ಹೋಯ್ತಂತೆ. ಅರೆ, ನೀರನ್ನು ಸಂಧಿಸೋಕ್ಕೆ ಹೋದಂತಹ ಉಪ್ಪು ತನ್ನ ಅಸ್ತಿತ್ವವನ್ನೇ ಉಳಿಸ್ಕೊಳ್ಳೋಕ್ಕಾಗಲ್ಲ. ಅದು ಸಂಪೂರ್ಣ ಕರಗಿ ಹೋಗಿ ಉಪ್ಪು ನೀರು ಅನ್ನೋ ಹೆಸರು ಬಂದ್ಬಿಡುತ್ತೆ. ನೀರಿಗೆ ಉಪ್ಪು ನೀರು ಆಗತ್ತೆ. ಅದರಲ್ಲಿ ನಾವು ಉಪ್ಪನ್ನು ಬೇರ್ಪಡಿಸೋಕ್ಕೆ ಸಾಧ್ಯವಾಗೋದಿಲ್ಲ. ಹಾಗೆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಶ್ರೀದೇವಿಯೇ ನಾನು ಅನ್ನೋ ಜ್ಞಾನದಿಂದ ಧ್ಯಾನಮಗ್ನರಾದರೆ ಆ ದೇವಿನೇ ನಾವಾಗ್ತೀವಿ. ನಾನು ಅನ್ನೋ ಭಾವ ಅಂದರೆ ಈ ದೇಹವನ್ನು ನಾನು ಅಂತ ಏನು ಅಹಂಕಾರದಿಂದ ಬಳಸ್ತೀವಿ, ಆ ಭಾವ ಮರೆಯಾಗಿ ಅದು ಸಂಪೂರ್ಣ ಮರೆಯಾದ ನಂತರ ಬ್ರಹ್ಮ ಒಂದೇ ಸತ್ಯ ಅನ್ನೋ ಅರಿವುಂಟಾದಾಗ ಅದು ಭಾವವರ್ಜಿತ. ಅಭಾವ ಅಂದರೆ ಶೂನ್ಯ. ಶೂನ್ಯ ಇದ್ದ ಸ್ಥಳದಲ್ಲಿ ನಾನು ಅನ್ನೋ ಜ್ಞಾನವನ್ನೇ ಅದು ಧರಿಸೋದಿಲ್ಲ. ಹಾಗಾಗಿ ಅಭಾವವರ್ಜಿತ, ಭಾವಾಭಾವಗಳಿಂದ ಭಿನ್ನವಾದದ್ದು, ಅದಕ್ಕೆ ಅತೀತವಾಗಿರೋದು, ಎಂದಿಗೂ ನಾಶವನ್ನು ಹೊಂದದೇ ಇರೋದು ಸತ್ಯ ಸ್ವರೂಪಿಣಿಯಾದಂತಹ ಆ ಶ್ರೀಮಾತೆ. ಎಲ್ಲದರ ಸೃಷ್ಟಿಕರ್ತಳು ಆಕೆ. ಆದರೆ ಎಲ್ಲದರ ನಿಯಮವನ್ನು ಮೀರಿರುವಂಥವಳು, ಎಲ್ಲವನ್ನ ತನ್ನ ಹಿಡಿತದಲ್ಲಿಟ್ಕೊಂಡಿರೋಳು, ತಾನು ಯಾವುದೇ ಹಿಡಿತಕ್ಕೆ ಸಿಲುಕದೇ ಇರುವಂಥವಳು. ಅಂತಹ ಶುದ್ಧ ಸತ್ವ ಚೈತನ್ಯ ಸ್ವರೂಪಿ ಆ ಜಗನ್ಮಾತೆ. ಆ ಜಗನ್ಮಾತೆಯನ್ನು ಅರಿಯೋದಕ್ಕೆ ಒಂದೊಂದು ನಾಮಗಳನ್ನು ನಾವು ಈ ರೀತಿ ಅನುಸಂಧಾನ ಮಾಡ್ತಾ ಆಕೆಯ ಕಡೆಗೆ ಹೋಗುವಂತಹ ಪ್ರಯತ್ನವನ್ನು ಮಾಡೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ.